Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಬುಳಸಾಗರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಶ್ರೀ ಸಿದ್ದರಾಮೇಶ್ವರ ಸೇವಾ ಸಮಿತಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 1826ನೇ ಮದ್ಯವರ್ಜನಾ ಶಿಬಿರವನ್ನು ಮಾಜಿ ಶಾಸಕರಾದ ಮಾಡಾಳು ವಿರೂಪಾಕ್ಷಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬುಳಸಾಗರ ಮದ್ಯವರ್ಜನ ಸಮಿತಿಯ ಅಧ್ಯಕ್ಷ ಕೆಜಿ ಓಂಕಾರಮೂರ್ತಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಯಶೋದಮ್ಮ ಮರಳಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಶೀಲಮ್ಮ, ಮಾಜಿ ಅಧ್ಯಕ್ಷರಾದ ಭಾಗ್ಯಮ್ಮ ಲೋಹಿತ್ ಕುಮಾರ್, ಸಿದ್ದರಾಮಪ್ಪ, ಬುಳಸಾಗರ ಬಾಬು, ಧರ್ಮಸ್ಥಳ ಸಂಸ್ಥೆಯ ದಿನೇಶ್ ಪೂಜಾರ್ ಹಾಗೂ ಕಾಕ್ನೂರ್ ನಾಗರಾಜ್, ಅಜಿತ್ ಕುಮಾರ್, ಅನಿಲ್ ಕುಮಾರ್ ಇತರರು ಹಾಜರಿದ್ದರು.
ಗ್ರಾಮಗಳ ಸಹಕಾರದೊಂದಿಗೆ ಈ ಶಿಬಿರವನ್ನು ಈ ದಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು 65 ಜನ ಫಲಾನುಭವಿಗಳು ಈ ಕಾರ್ಯಕ್ರಮಕ್ಕೆ ಹೆಸರನ್ನು ನೋಂದಾಯಿಸಿದ್ದು, ಕೇವಲ 50 ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಡಿಮೆ. ಇಂತಹ ಶಿಬಿರದಲ್ಲಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ MB Nagaraj ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಧರ್ಮಸ್ಥಳ
ಮದ್ದು ಮಾತ್ರೆಗಳಿಲ್ಲದೆ, ಯಾವುದೇ ನಿಮಗೆ ಮದ್ದು ಕೊಡಲ್ಲ, ಮಾತ್ರೆ ಕೊಡಲ್ಲ, ಔಷಧಿ ಕೊಡಲ್ಲ, ಕೇವಲ ಮನಸ್ಸುಗಳನ್ನ ಪರಿವರ್ತನೆ ಮಾಡೋದ್ರ ಮೂಲಕ ನಿಮ್ಮ ಅಂತರಂಗದ ನೋವುಗಳನ್ನ ಅರಿತು ಬಹಿರಂಗದಲ್ಲಿ ಹೇಗೆ ಬದುಕಬೇಕಂತಕ್ಕಂಥ ಸಾತ್ವಿಕ ಬದುಕನ್ನ 7 ದಿನಗಳಲ್ಲಿ ಕಟ್ಟಿಕೊಡುವಂತ ಒಂದು ವಿಶೇಷವಾದಂತ ಒಂದು ಮದ್ಯವರ್ಜನ ಶಿಬಿರ. ಈ ಶಿಬಿರಕ್ಕೆ ನೀವೆಲ್ಲ ಬಂದಿರತಕ್ಕಂಥದ್ದು ಉದ್ದೇಶ ಏನಪ್ಪ ಅಂದ್ರೆ, ನಿಮ್ಮ ಅನೇಕ ಜನರಿಗೆ ತಾನು ಎಲ್ಲಿ ಬಿದ್ದಿದ್ದೆ, ಹೇಗಿದ್ದಿದ್ದೆ ಅಂತಕ್ಕಂಥ ಪ್ರಜ್ಞೆನೇ ಇಲ್ಲ. ಯಾಕಂದ್ರೆ ಹೇಳ್ತಲ್ಲ, 12ನೇ ಶತಮಾನದಲ್ಲಿ ಬಸವಣ್ಣರು ಏನ್ ಹೇಳಿದ್ರು, ನುಡಿದರೆ ಮುತ್ತಿನ ಆರದಂತಿರಬೇಕಂದ್ರು. 21ನೇ ಶತಮಾನದಲ್ಲಿ ನೀವೇನಾಗಿದ್ರಿ, ಕುಡಿದರೆ ಮತ್ತೇರುವಂತಿರಬೇಕಂತಿದ್ರಿ. ಅಂತ ಮದ್ದುಗಳನ್ನ, ಅಮಲನ್ನ ಇಳಿಸಿ ಸಾತ್ವಿಕ ಬದುಕನ್ನ ಕಟ್ಟಿಕೊಟ್ಟು ಸಮಾಜದಲ್ಲಿ ನೀನು ಒಬ್ಬ ಪ್ರಜ್ಞಾವಂತ ವ್ಯಕ್ತಿ ಆಗ್ಬೇಕು, ಒಂದು ಶಕ್ತಿ ಆಗ್ಬೇಕು, ಸಮಾಜದಲ್ಲಿ ನಿನ್ನೆಲ್ಲರನ್ನೂ ಕೂಡ ಗೌರವಿಸ್ಬೇಕು. ಯಾರು ನಿನ್ನನ್ನು ನೋಡಿ ಬೀಗ್ತಾ ಇದ್ರು, ಬಾಗ್ತಾ ಇದ್ರು, ರೇಗ್ತಾ ಇದ್ರು, ರೇಗಿಸ್ತಾ ಇದ್ರು, ನೀನ್ ಕುಡುಕ ಅಂತ ಇದ್ರು, ಎಲ್ಲೆಲ್ಲಿ ಏನೇನ್ ಮಾಡ್ತಿದ್ದು ಅವೆಲ್ಲವನ್ನ ಕಟ್ಟಿಟ್ಟು ಹೊಸ ಬದುಕನ್ನ ಕಟ್ಟಿಕೊಟ್ಟು ಹೊಸ ಮನುಷ್ಯನನ್ನಾಗೆ ಮಾಡಿ ನಿನ್ನನ್ನು ಹೊಸ ದಾರಿಗೆ ತರುವಂತ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ನಾವ್ ಯಾರು ಕೂಡ ಹಣ ಕಟ್ಟಿಲ್ಲ, ಯಾರು ಕಟ್ಟಿದೀವ? ಏನಿಲ್ಲ ನೋಡ್ರಿ, 1 ರೂಪಾಯಿ ಹಣ ಕಟ್ಟಿಲ್ಲ, ಏನಿಲ್ಲ. ನಿಮ್ಮನ್ನ ಎಷ್ಟು ಮಗುವಿನಂತೆ ಪ್ರೀತಿಯಿಂದ ಕರ್ಕೊಂಬಂದರೆ, ಎಷ್ಟೋ ಜನರನ್ನ ನಿನಗೆ ಸಾಲಕ್ಕೆ ಸೈನ್ ಹಾಕಕ್ಕೆ, ನಿನಗೆ ಸಾಲ ಕೊಡ್ತೀವಿ ಸೈನ್ ಹಾಕಂತ ಬಾ ಅಂತ ಕರ್ಕೊಂಬಂದರೆ, ಗೊತ್ತಾಯ್ತಲ್ಲ, ನಿನಗೆ ಮದ್ಯವನ್ನ ಬಿಡಿಸ್ತೀವಿ, ನಿನ್ಗೆ ಮಾಡ್ತೀವಿ ಅಂತ ಯಾವ ತಾಯಿ ಅಂದ್ರೆ ಹೇಳಿಲ್ಲ. ಯಾಕೆ ಅದ್ನ ಹೇಳಿದ್ರೆ ನೀವು ಏನ್ ಮಾಡ್ತೀರಿ, ಅವ್ರ ಮೇಲೆ ಆರೋಪ ಮಾಡ್ತೀವಿ. ಅದಕ್ಕೋಸ್ಕರ ನಿಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಮಾತುಗಳಿಂದ ಕಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇಲ್ಲಿ ಅನೇಕ ಜನರು ಇವತ್ತು ಬಂದು 80 ಜನ ಬರ್ತಾರಂತ ನಿರೀಕ್ಷೆ ಇದೆ. ಖಂಡಿತವಾಗ್ಲೂ ಕೂಡ ಎಲ್ಲ ಸಕ್ರಿಯವಾಗಿ ನಮ್ಮ ತಾಯಂದ್ರು ಕರ್ಕೊಂಬರ್ರಿ. ಕರ್ಕೊಂಬ ಸಮಾಜದಲ್ಲಿ ಎಲ್ಲಿ ಬಿದ್ದಿತ್ತೋ, ಯಾರು ದೂರ ತಳ್ಳಿದ್ರೋ ಅವ್ನು ಪ್ರೀತಿ ಮಾಡ್ತಾನೆ. ಎಲ್ಲಿ ಅವನಿಗೆ ಬೆಲೆ ಕೊಡ್ತಾರಲ್ಲೋ ಅಲ್ಲಿ ಬೆಲೆ ಸಿಗುತ್ತೆ. ಎಲ್ಲಿ ಅವನ್ನ ಕೂರೋದಕ್ಕೆ ಜಾಗ ಕೊಡ್ತಿಲ್ಲೋ ಅಂತ ಜಾಗದಲ್ಲಿ ಕೂರ್ತಾನೆ. 7ನೇ ದಿನ ನಿಮ್ಮೆಲ್ಲರಿಗೂ ಕೂಡ ಹೊಸ ಬಟ್ಟೆಯನ್ನ ಧರಿಸಿ ನಿಮಗೆ ಹೊಸ ಬದುಕನ್ನ ಕಟ್ಟಿಕೊಟ್ಟಾಗ ಹೊಸ ಚೈತನ್ಯವನ್ನು ತುಂಬುತ್ತೆ. ಆದ್ರೆ ಯಾವತ್ತೇನಾಗಬೇಕು, ಕೋಳಿ ಕಾಲಿಗೆ ಬಂಗಾರದ ಗೆಜ್ಜೆ ಕಟ್ಟಿದ್ರು ಕೂಡ ಅದು ಬೆಳಿಗ್ಗೆ ಏನ್ ಮಾಡುತ್ತೆ, ತಿಪ್ಪೆಯನ್ನು ಕೆದರುತ್ತೆ. ಹೌದಾನೆ? ಆ ಕೆದರುವಂತ ಕೆಲಸವನ್ನು ಮಾಡೋದಿಲ್ಲ ನಾವು. ಮತ್ತೆ ಯಾವುದೇ ಕಾರಣಕ್ಕೂ ನಿಮ್ಮ ಎರಡೂ ಕಾಲಿಗೂ ಬಂಗಾರದ ಗೆಜ್ಜೆಯನ್ನು ಕಟ್ಟಿಕೊಡುತ್ತೆ, ಪಳಪಳ ಅಂತ ಒಳಿಬೇಕು ನಿಮ್ಮ ಬದುಕು. ಅಂತ ಒಂದು ಸಾತ್ವಿಕವಾದಂತ ಬದುಕನ್ನ ಕಟ್ಟಿಕೊಡುವಂತ ಕೆಲಸವನ್ನು ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದರೆ, ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರು, ಯೋಜನಾಧಿಕಾರಿಗಳು ಎಲ್ಲರೂ ಸೇರಿ ಇಂಥ ಒಂದು ಅದ್ಭುತವಾದಂತ ಕಾರ್ಯವನ್ನು ಮಾಡ್ತಾರೆ. ಇಲ್ಲಿ ಯಾರು ಕೂಡ.